ಹಾಗೂ ನಮ್ಮ ಪೊಲೀಸ್ ಕಮಿಷನರ್ಗೆ ಮನವಿ ಕೊಟ್ಟಿರ್ತೇವೆ. ನಾವು ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ರಾಜ್ಯ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಹಾಗೂ ಸಮಾಜ ಕಲ್ಯಾಣ ಸಚಿವರಿಗೆ, ಮುಖ್ಯ ಕಾರ್ಯದರ್ಶಿಗೆ ಮನವಿ ಮಾಡುವ ಒಂದು ಆ ಪ್ರಸ್ತಾಪವನ್ನು ಜಿಲ್ಲಾಧಿಕಾರಿಗಳಿಗೆ ಮುಖಾಂತರ ನಾವು ತಿಳಿಸಿದ್ದೇವೆ. ದಯಮಾಡಿ ನಾನು ಇಲ್ಲಿ ಪೊಲೀಸ್ ಮಿತ್ರರಲ್ಲಿ ನಾನು ಕೇಳಿಕೊಳ್ತೇನೆ, ನಮ್ಮ ಒಂದು ಇದು ಬದುಕಿನ ಪ್ರಶ್ನೆ, ನಮ್ಮ ಏನು ಬೇಡಿಕೆ ಇದೆಯೋ ಅದನ್ನು ಜಿಲ್ಲಾಡಳಿತದ ಪರವಾಗಿ ನಮ್ಮ ಬೇಡಿಕೆಯನ್ನು, ಮನವಿಯನ್ನು ತೆಗೆದುಕೊಳ್ಳಲು ಜಿಲ್ಲಾಡಳಿತದ ಪರವಾಗಿ ಜಿಲ್ಲಾಧಿಕಾರಿಗಳು ಅಥವಾ ಜಿಲ್ಲಾಡಳಿತದ ಯಾರನ್ನೊಬ್ಬ ಅದು ಅಧಿಕಾರಿಗಳನ್ನು ಇಲ್ಲಿಗೆ ಕರೆಸಬೇಕು. ಅಷ್ಟರವರೆಗೆ ನಮ್ಮ ಪ್ರತಿಭಟನೆ ಮುಂದುವರಿಯುತ್ತದೆ ಎಂದು ಹೇಳುತ್ತಾ, ಬಂಧುಗಳೇ, ಈಗಾಗಲೇ ತಮಗೆ ತಿಳಿದಿರುವಂತೆ ನಾವು ಏನು 2023ರಲ್ಲಿ ಈ ರಾಜ್ಯದಲ್ಲಿ ಕೋಮುವಾದಿ ಸರ್ಕಾರ ಹೋಗಬೇಕು, ಸಂವಿಧಾನ ವಿರೋಧಿ ಸರ್ಕಾರಗಳು ನಮಗೆ ಇರಬಾರ್ದು, ಈ ಸಮಾಜದಲ್ಲಿ ಶಾಂತಿ ವ್ಯವಸ್ಥೆಯನ್ನು ಹದ ಮಾಡುವಂತಹ, ಹದಗೆಟ್ಟುವಂತಹ ಸರ್ಕಾರಗಳು ಇರಬಾರ್ದು, ನಮ್ಮದೇ ಆದ ಜಾತ್ಯತೀತ ಸಿದ್ಧಾಂತದ ಸಮಾಜವಾದಿ ಧೋರಣೆಯ ಸರ್ಕಾರ ಬರಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಎಲ್ಲರೂ ದಲಿತ ಸಂಘಟನೆಗಳು ಒಗ್ಗಟ್ಟಾಗಿ ಈ ಒಂದು ಚುನಾವಣಾ ಒಂದು ಪ್ರಚಾರದಲ್ಲಿ ತೊಡಗಿಸಿಕೊಂಡರ ಫಲ ಇವತ್ತು ನಾವು ಉಣ್ತಾ ಇದ್ದೇವೆ. ತತ್ಕಾರಣದಿಂದ ಇವತ್ತು ರಾಜ್ಯ ಸರ್ಕಾರವು ನಮ್ಮ ದಲಿತ ಸಮುದಾಯಗಳಿಗೆ ಒಂದು ವಂಚನೆ ಮಾಡುತ್ತಿದೆ. ಅದು ಹೇಗೆಂದರೆ, ನಮ್ಮ ಈ ಒಂದು ದಲಿತ ಸಮುದಾಯಕ್ಕೆ ಮೀಸಲಿಟ್ಟ SCP TSP ಅಂದ್ರೆ ದಲಿತ ಸಮುದಾಯದ ಶ್ರೇಯೋಭಿವೃದ್ಧಿಗಾಗಿ ಮೀಸಲಿಟ್ಟ ಆ ಒಂದು ಅನುದಾನವನ್ನೇ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಗೆ ಮೀಸಲಿಡುವ ಮುಖಾಂತರ ನಮಗೆ ಅನ್ಯಾಯ ಮಾಡ್ತಿದೆ. ಬಂಧುಗಳೇ, ನಿಮ್ಗೆ ತಿಳಿದಿರ್ಬೋದು, ಈ ಸರ್ಕಾರ ಬರುವಾಗ 5 ಪಂಚ ಗ್ಯಾರಂಟಿಗಳನ್ನು ಒಂದು ನಾವು ಕಾರ್ಯರೂಪಕ್ಕೆ ತರ್ತೇವೆ, ಆ ಮೂಲಕ ನಾವು ಜನರ ಅಭ್ಯುದಯ ಮಾಡ್ತೇವೆ ಎಂದು ಹೇಳ್ತಿತ್ತು. ಆಗ ಯಾವ ಕಾರಣಕ್ಕೂ ಇವರು ದಲಿತರಿಗೆ ಮೀಸಲಿಟ್ಟ ಅನುದಾನವನ್ನು ನಾವು ತೆಗೆಯುತ್ತೇವೆ, ಅದರಿಂದಲೇ ನಿಮ್ಮ ಶೋಷಿತ ಸಮುದಾಯದ ಗ್ಯಾರಂಟಿಗಳನ್ನು ಈಡೇರಿಸುತ್ತೇವೆ ಎಂದು ಯಾವ ಒಂದು ಅವರ ಪ್ರಣಾಳಿಕೆ ಇರಲಿಲ್ಲ. ಬದಲಾಗಿ ಶೋಷಿತರ ಒಂದು ಸಮಾಜವಾದಿ ಲೋಹಿಯ ಸಿದ್ಧಾಂತದ ಮುಖಾಂತರ ಸಮಾಜವನ್ನು ಕಟ್ಟೇವೆ ಎಂಬುದ ಒಂದು ಭರವಸೆಯನ್ನು ಕೊಡುತ್ತಾ ಈ ಒಂದು ಸರ್ಕಾರ ಆಡಳಿತಕ್ಕೆ ಬಂದಿದೆ. ಆದ್ರೆ ಈಗ ಮಾಡುತ್ತಿರುವುದೇನು? ಶೋಷಿತರ ಒಂದು ಅಭ್ಯುದಯಕ್ಕೆ ಇಟ್ಟಂತಹ ಒಂದು ನಿಧಿಯನ್ನು, ಯಾಕಂದ್ರೆ ನಮಗೆ ತಿಳಿದಿರಬೇಕು, 2013ರಲ್ಲಿ ಈ ಒಂದು ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರವೇ ಈ ಒಂದು ರಾಜ್ಯದ ಶೋಷಿತರ ಒಂದು ಕಲ್ಯಾಣ ಆಗ್ಬೇಕು, ದಲಿತ ಸಮುದಾಯವನ್ನು ಮೇಲಕ್ಕೆತ್ತಬೇಕು ಎನ್ನುವ ದೃಷ್ಟಿಯಲ್ಲಿ ಒಂದು SCP TSP ಅಂದ್ರೆ ಶೆಡ್ಯೂಲ್ಡ್ ಕಾಸ್ಟ್, ಶೆಡ್ಯೂಲ್ಡ್ ಟ್ರೈಬ್ ಒಂದು ಪ್ರೋಗ್ರಾಮ್, ಸ್ಪೆಷಲ್ ಪ್ರೋಗ್ರಾಮ್ ಅನ್ನು ಜಾರಿಗೆ ತಂದಿತ್ತು. ಇದು ನಮ್ಮ ಇಡೀ ದೇಶದಲ್ಲೇ ಈ ಒಂದು ಯೋಜನೆ ಪ್ರಪ್ರಥಮವಾಗಿ ಜಾರಿಗೆ ತಂದ ರಾಜ್ಯ ಅಂದ್ರೆ ಅದು ಆಂಧ್ರ ಸರ್ಕಾರ. ಎರಡನೇ ಬಾರಿಗೆ ಇದನ್ನು ಜಾರಿಗೆ ತಂದದ್ದು ಎರಡನೇಯಾಗಿ karnataka ಸರ್ಕಾರ. ಇದು ಹೆಮ್ಮೆಯ ವಿಚಾರ. ಯಾಕಂದ್ರೆ ಇಡೀ ದೇಶದಲ್ಲಿ ಇಂಥ ಒಂದು ಪ್ರಕ್ರಿಯೆ ನಡೆಯಲಿಲ್ಲ. 1984ರಲ್ಲಿ ಆಗಿನ ಒಂದು ಕೇಂದ್ರ ಸರ್ಕಾರದ ವಿತ್ತ ಸಚಿವಾಲಯ ಒಂದು ಮೀಟಿಂಗ್ ಮಾಡಿ ಹೇಳ್ತಾರೆ, ಈ ಒಂದು ಶೋಷಿತರ ಅಭ್ಯುದಯಕ್ಕಾಗಿ ದೇಶವ್ಯಾಪಿ ಒಂದು ಕಾರ್ಯಕ್ರಮ ಆಗ್ಬೇಕು, ಆ ನಿಟ್ಟಿನಲ್ಲಿ ಕಾರ್ಯಾಚರಿಸಬೇಕೆಂಬ ಒಂದು ಅಭಿಪ್ರಾಯದಂತೆ ಈ ಒಂದು SCP TSP ಜಾರಿಗೆ ಬಂದಿದೆ. ಆದರೆ ಇದರಲ್ಲಿ ಇದರ ಒಂದು ಮುಖ್ಯ ಅಂಶ ಅಂದ್ರೆ ಟೋಟಲ್ ಬಜೆಟ್ನ 24.10% SC STಗಳ ಅಭಿವೃದ್ಧಿಗೆ ಮೀಸಲು ಬಿಡಬೇಕು. ಅದರಂತೆ ಪ್ರತಿ ವರ್ಷವೂ ನಮ್ಮ SC ST ಅಭ್ಯುದಯಕ್ಕೆ ನಾವು ಹಣ ಇಡ್ತಾರೆ ಸರ್ಕಾರ. ಇದುವರೆಗೆ ನಮ್ಮ ಈ ಒಂದು karnataka ದಲ್ಲಿ SC STಗಳ ಜನಸಂಖ್ಯೆ ಟೋಟಲಿ 1 ಕೋಟಿ 1.08 ಕೋಟಿ ಇದೆ. ಇಷ್ಟರವರೆಗೆ SC STಗಳ ಕಲ್ಯಾಣಕ್ಕಾಗಿ ಸುಮಾರು 2 ಲಕ್ಷಕ್ಕೂ ಕೋಟಿ ಅಧಿಕ ಹಣ ಇಟ್ಟಿದ್ದಾರೆ. ಆದ್ರೆ ಇವತ್ತು ಜನರ ಬದುಕನ್ನು ನೋಡಿದಾಗ ಅವರ ಒಂದು ಕಲ್ಯಾಣ ಆಗಿದೆ ಎಂಬ ಪ್ರಶ್ನೆ. ಯಾಕಂದ್ರೆ 2 ಲಕ್ಷಕ್ಕೂ ಅಧಿಕ ಹಣವನ್ನು ಮೀಸಲಿಟ್ಟ ಮೇಲೆ ದಲಿತರ ಬದುಕು 1 ಕೋಟಿ ಜನರು ಇರುವುದು, 1 ಕೋಟಿ ಚಿಲ್ಲರೆ ಜನರು ಇರುವುದು. ಇಷ್ಟು ತನಕ ಜನರ ಬದುಕು ಹಸನಾಗ್ಬೇಕಿತ್ತು. ಆದ್ರೆ ಇಷ್ಟರ ತನಕವೂ ಜನರ ಬದುಕು ಹಸನಾಗ್ಲಿಲ್ಲ. ಕಾರಣ ಅಂದ್ರೆ ಇದೇ ಕಾರಣ, ಈ ಒಂದು ದಲಿತರಿಗೆ ಮೀಸಲಿಟ್ಟ ಅನುದಾನವನ್ನು ಬೇರೆ ಅನ್ಯ ಯೋಜನೆಗಳಿಗೆ ಹಿಂದಿನ ಸರ್ಕಾರ ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಅದು ಸಹ ಏನು ಕಡಿಮೆ ಇಲ್ಲ. ಇವತ್ತು ಅವರು ಮಾತಾಡ್ತಾರೆ ದಲಿತರ ಹಣವನ್ನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ದುರುಪಯೋಗ ಮಾಡ್ತಾರಂತೆ. ಇವರಿಗೆ ಯಾವ ನೈತಿಕತೆ ಇದೆ? ಜೆಡಿಎಸ್ ಇರ್ಲಿ, ಬಿಜೆಪಿ ಇರ್ಲಿ, ಇವರಿಗೆ ನಾವು ನೈತಿಕತೆ ಇಲ್ಲ. ಯಾಕಂದ್ರೆ ಇವರ ಅವಧಿಯಲ್ಲಿ ಮಾಡಿದ್ದು ಇದನ್ನೇ. SC STಗಳಿಗೆ ಮೀಸಲಿಟ್ಟ SCP TSP ಹಣವನ್ನು ಇವರು ಸಹ ಅನ್ಯ ಯೋಜನೆಗಳಿಗೆ ಮೀಸಲಿಟ್ಟಿದ್ದಾರೆ. ಇದರಲ್ಲಿ ಒಂದು 7D column ಇದೆ. 7D column ಏನ್ ಹೇಳ್ತಾರೆ ಅಂದ್ರೆ ಮೂಲಸೌಕರ್ಯ ಯೋಜನೆಗಳಿಗೆ ಬಳಸಬಹುದು ಅಂತ. ಇದನ್ನೇ ಒಂದು ದುರುಪಯೋಗ ಮಾಡಿಕೊಂಡು ಒಂದು SC ಮನೆ ಇದ್ರೆ ಜನರಲ್ ಮನೆ ಒಂದು 75-80 ಮನೆ ಇದ್ರು ಅಲ್ಲಿಗೂ ಒಂದು ರೋಡ್ ಮಾಡ್ತಾರೆ, ಅಲ್ಲಿಗೂ ಬೇರೆ ಬೇರೆ ಯೋಜನೆಗಳನ್ನು SC ST ಹೆಸರಲ್ಲಿ ಮಾಡಿಕೊಂಡಿರ್ತಾರೆ. ಅದರ ಜೊತೆಗೆ 7C ಇದೇನು ಹೇಳ್ತದೆ ಗೊತ್ತಾ? ಎಲ್ಲ ಜಾತಿ ಧರ್ಮಗಳಿಗೂ ಅನ್ವಯ ಆಗುವಂತಹ ಮೂಲ ಸೌಕರ್ಯಗಳಿಗೆ SCP TSP ಮೀಸಲು ಹಣವನ್ನು ಇಡ್ಬಹುದು ಅಂತ. ಇದರ ಅರ್ಥ ಏನು ಗೊತ್ತಾ? ಇದರ ಒಂದು ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಶಿಕ್ಷಣ ಸಂಸ್ಥೆ ಇರ್ಬೋದು, ಇದಕ್ಕೂ SCP TSP ಅನುದಾನವನ್ನು ತೆಗೊಳ್ತಾರೆ. ಯಾಕಂದ್ರೆ ಅಲ್ಲಿ ಒಂದು ತಿಳ್ಕೊಳ್ಕೋಬೇಕು, ಅಲ್ಲಿಗೆ ಬರುವವರು ಆಸ್ಪತ್ರೆಗೆ, ಸರ್ಕಾರಿ ಆಸ್ಪತ್ರೆಗೆ ಬರುವವರಿಗೆ ಒಂದು ಚಿಕಿತ್ಸೆಯನ್ನು ಕೊಡಬೇಕಾದ್ರೆ ನೀವು SC ST ಅಂತ ನೋಡುದಿಲ್ಲ, ಅಥವಾ ಶಿಕ್ಷಣ ಕೊಡುವಾಗ ನೀವು SC ST ಅಂತ ನೋಡುದಿಲ್ಲ. ಹಾಗಾಗಿ ಈ ಹಣವನ್ನು ಯಾಕೆ ನೀವು ತೆಗೆದಿರಿ ಅದು ಎಂಬ ಪ್ರಶ್ನೆಯನ್ನು ನಾವು ಮಾಡಬೇಕಾಗುತ್ತದೆ. ಅದರ ಜೊತೆಗೆ ಈ ವರ್ಷ SCP TSP ಅನುದಾನವನ್ನು ಗ್ಯಾರಂಟಿ ಯೋಜನೆಗೆ ವರ್ಗಾಯಿಸುವುದನ್ನು ಕೂಡಲೇ ವಾಪಸ್. SCP TSP ಅನುದಾನವನ್ನು ಗ್ಯಾರಂಟಿ ಯೋಜನೆಗೆ ವರ್ಗಾಯಿಸುವುದನ್ನು ಕೂಡಲೇ. SCP TSP ಅನುದಾನ ಪರಿಶಿಷ್ಟ ಜಾತಿ ಪಂಗಡಗಳ ಜನರ ಶಿಕ್ಷಣ, ವಸತಿ, ಉದ್ಯೋಗ, ಆರೋಗ್ಯಕ್ಕೆ ಮೀಸಲಿಡಿ. ಕರ್ನಾಟಕದ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಮೀಸಲು ಹಣವನ್ನು ದುರುಪಯೋಗ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಮೀಸಲು ಹಣವನ್ನು ದುರುಪಯೋಗ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಕರ್ನಾಟಕದ ಸಂಘಟಿತ ಹೋರಾಟಕ್ಕೆ, ಕರ್ನಾಟಕದ ಸಂಘರ್ಷ ಸಮಿತಿಯ ಹೋರಾಟಕ್ಕೆ.